ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ವಿರುದ್ಧ ಹಲವಾರು ನಟರು ನಟಿಯರು ಸಿಕ್ಕಾಪಟ್ಟೆ ಈಗ ಆರೋಪಗಳನ್ನ ಮಾಡ್ತಾ ಇದ್ರು. ನಿಮಗೆ ಗೊತ್ತಿರ್ಬೋದು, ನಟಿ ರಮ್ಯಾ ಅವರ ವಿರುದ್ಧ ಅವರ ಅಭಿಮಾನಿಗಳು ಕೆಟ್ಟ ಕೆಟ್ಟ ಪ್ರಚೋದನಕಾರಿ ಹಾಗೂ ಇನ್ನಿತರ ಕಮೆಂಟ್ಗಳನ್ನ ಮಾಡ್ತಿದ್ದಾರೆ, ಪೋಸ್ಟ್ಗಳನ್ನ ಮಾಡ್ತಿದ್ದಾರೆ, ಟ್ರೋಲ್ಗಳನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಸೊ ಅವರನ್ನ ಅರೆಸ್ಟ್ ಮಾಡಿ ಈಗ ವಿಚಾರಣೆ ಕೂಡ ನಡೆಸಲಾಗಿದೆ. ಪ್ರಥಮ್ ಅವರು ಕೂಡ ದರ್ಶನ್ ಅವರ ವಿರುದ್ಧವಾಗಿ ಸಿಕ್ಕಾಪಟ್ಟೆ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದು, ಹಾಗೆ ಇವುಗಳನ್ನ ಮಾಡಿಸ್ತಿರೋದೇ ದರ್ಶನ್, ಟ್ರೋಲ್ಗಳನ್ನ ಮಾಡಿಸ್ತಾರೆ, ಬೇರೆಯವ್ರಿಗೆ ಬೈರಿ ಅಂತ ಹೇಳ್ತಾರೆ, ಇವುಗಳಿಂದ ಎಂಜಾಯ್ ಮಾಡ್ತಿರ್ತಾರೆ. ಅವರು ನಿಜವಾದ ನಟ ಆಗಿದ್ರೆ ಅವರಿಗೊಂದು ಕಿವಿ ಮಾತನ್ನ ಹೇಳ್ಬೋದು, ಒಂದು ಪೋಸ್ಟ್ ಮುಖಾಂತರ ಈ ತರ ಮಾಡಬೇಡಿ, ಬೇರೆ ನಟರಿಗೆ ಹೀಯಾಳಿಸ್ಬೇಡಿ, ಯಾವುದೇ ರೀತಿಯ ಕಮೆಂಟ್ ಗಳನ್ನ ಮಾಡಬೇಡಿ, ಅವುಗಳನ್ನ ಬೈಬೇಡ್ರಿ ಅಂತ ಹೇಳ್ಬೋದು ಅಂತ ಹೇಳಿದ್ರು. ಆದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲ, ದರ್ಶನ್ ಅವರು ಇಂತಹ ಒಂದು ಘಟನೆಗಳು ಬಂದಾಗ ತುಂಬಾ ಸಲ ತನ್ನ ಅಭಿಮಾನಿಗಳಿಗೆ ಕಿವಿ ಹಿಂಡಿ ಬುದ್ಧಿ ಹೇಳುವ ಕೆಲಸವನ್ನ ಮಾಡಿದ್ದಾರೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಅದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ನಿಮಗೆ ಗೊತ್ತಿರ್ಬೋದು, ದರ್ಶನ್ ಆಗ ಅಂದ್ರೆ ಒಂದು ಘಟನೆ ಏನ್ ನಡೀತು ಅದಕ್ಕೂ ಮೊದಲು ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೋತಾ ಇದ್ರು. ನಂತರ ಅವರು ಈ ಒಂದು ಘಟನೆಯಲ್ಲಿ ಏನು ರೇಣುಕಾಸ್ವಾಮಿ ಒಂದು ಕೇಸಲ್ಲಿ ಸಿಕ್ಕಾಕೊಂಡ್ರು, ಆಮೇಲೆ ಅವರು ಕಮ್ಮಿ ಆಗ್ತಾ ಹೋದ್ರು. ಸೊ ನಿಮಗೆ ಎರಡ್ ಸಾವಿರದ ಹದಿನೈದರದ ಒಂದು ಘಟನೆ ಗೊತ್ತಿದ್ರೆ ನೀವು ನೋಡ್ಬೋದು, ಇಲ್ಲಿ ಅವ್ರು ಒಂದು ಟ್ವೀಟ್ ಅನ್ನ ಮಾಡಿದ್ರು. ನನ್ನ ಪ್ರೀತಿಯ ಅಭಿಮಾನಿಗಳಿಗೆ ಒಂದು ವಿನಂತಿ, ಫೇಸ್ಬುಕ್ ಟ್ವಿಟರ್ಗಳಲ್ಲಿ ಬೇರೆ ಸಹನಟರನ್ನು ನಿಂದಿಸು ಮಾತನಾಡುವುದು ಇವು ಯಾವುದು ಒಳಿತಲ್ಲ. ನನ್ನ ನಿಜವಾದ ಅಭಿಮಾನಿಗಳಾಗಿದ್ರೆ ಅದನ್ನ ನಿಲ್ಲಿಸ್ಬೇಕು. ಯಾರಾದ್ರೂ ಅಂತ ಕೆಲಸಗಳಲ್ಲಿ ಭಾಗವಹಿಸಿದ್ರೆ ನನಗೆ ತುಂಬಾ ನೋವಾಗ್ತದು ನಿಜ ಅಂತಾನೂ ಕೂಡ ಹೇಳಿದ್ರು. ಬೇರೆಯವರು ಮಾಡ್ತಾರೆ ಅಂತ ನಾವು ಅದರ ವಿರುದ್ಧ ಅದೇ ರೀತಿ ವರ್ತಿಸಿದ್ರೆ ನಮಗೂ ಬೇರೆಯವರಿಗೂ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ಎಲ್ಲರನ್ನೂ ಪ್ರೀತಿಸಿ ಕನ್ನಡ ಚಿತ್ರಗಳನ್ನ ಪ್ರೋತ್ಸಾಹಿಸಿ ಅಂತಾನೂ ಕೂಡ ಬರ್ಕೊಂಡಿದ್ರು. ಇದಾದ ನಂತರ ದರ್ಶನ್ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಇತ್ತೀಚೆಗೆ ತಿಳಿದು ಬಂದಿರುವಂತೆ ನನ್ನ ಹೆಸರಲ್ಲಿ ಕೆಲವು ಕಿಡಿಗೇಡಿಗಳು ಅನೇಕ ನಕಲಿ ಫೇಸ್ಬುಕ್ ಖಾತೆಗಳಿವೆ. ಈ ಖಾತೆಗಳಿಂದ ಕೆಲವು ವ್ಯಕ್ತಿಗಳ ಮೇಲೆ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿರುವುದು ನನ್ನ ಗಮನಕ್ಕೆ ಬಂದಿದೆ. ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಈ ರೀತಿ ಸೋಷಿಯಲ್ ಮೀಡಿಯಾ ದುರ್ಬಳಕೆ ಮಾಡಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ದಯಮಾಡಿ ಯಾರು ಇಂತಹ ಕೆಲಸಗಳಲ್ಲಿ ತೊಡಗಬೇಡಿ ಅಂತಾನೂ ಕೂಡ ಕಳಕಳಿಯ ವಿನಂತಿ ಅಂತಾನೂ ಕೂಡ ದರ್ಶನ್ ಅವರು ಬರ್ಕೊಂಡಿದ್ರು. ಹಾಗೆ ಚುನಾವಣೆ ಸಂದರ್ಭದಲ್ಲೂ ಬಂದಾಗ ದರ್ಶನ್ ವಿರುದ್ಧ ಹಾಗೂ ದರ್ಶನ್ ಫ್ಯಾನ್ಸ್ಗಳು ಹಲವಾರು ನಟರ ವಿರುದ್ಧ ಹಲವಾರು ಪೋಸ್ಟ್ ಗಳನ್ನ ಮಾಡ್ತಿದ್ರು. ಆಗ ಒಂದು ದರ್ಶನ್ ಕಿವಿ ಮಾತನ್ನ ಹೇಳಿದ್ರು, ಈ ಚುನಾವಣೆ ಸಮಯದಲ್ಲಿ ಆಪಾದನೆಗಳನ್ನು ಮಾಡುವುದು ಸರ್ವೇ ಸಾಮಾನ್ಯ, ಇದಕ್ಕೆಲ್ಲ ನಾನು ಬೇಜಾರು ಕೋಪ ಏನು ಮಾಡ್ಕೊಳ್ಳಲ್ಲ ಅಂತ ಮೊದಲೇ ಹೇಳಿದ್ದೆ. ಅದೇ ರೀತಿ ನನ್ನ ಪ್ರೀತಿ ಅಭಿಮಾನಿಗಳು ಸಹ ಏನೇ ಹೇಳಿದರೂ ಅದರ ವಿರುದ್ಧ ಪೋಸ್ಟ್ ಮಾಡುವುದಾಗಲಿ ವಿಡಿಯೋಗಳನ್ನಾಗಲಿ ಮಾಡುವ ಗೋಜಿಗೆ ಹೋಗ್ಬೇಡಿ. ಅವೆಲ್ಲದಕ್ಕೂ ಕಿವಿ ಕೊಡದೆ ಶಾಂತಿ ಕಾಪಾಡಿಕೊಂಡು ಆರಾಮಾಗಿರ್ಬೇಕು. ನಿಮ್ಮ ನಲ್ಮೆಯ ದಾಸನ ಕಳಕಳಿಯ ವಿನಂತಿ ಅಂತಾನೂ ಕೂಡ ಹೇಳಿದ್ರು. ಇದಾದ್ಮೇಲೆ ಸದ್ಯಕ್ಕೆ ದರ್ಶನ್ ಅವರು ತುಂಬಾ ಅವರ ಅಭಿಮಾನಿಗಳಿಗೆ ಹೇಳ್ಕೊಂತ ಹೋಗ್ತಾ ಇದ್ರು. ಬೇರೆ ಕಡೆಯಿಂದ ಅದು ಪೋಸ್ಟ್ಗಳಾಗಿರ್ಬೋದು, ಟ್ರೋಲ್ಗಳಾಗಿರ್ಬೋದು ನಿಂತಿರ್ಲಿಲ್ಲ. ಅದಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸತ್ತು ದರ್ಶನ್ ಅವರು ಒಂದು ಅದ್ಭುತವಾದಂತಹ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಸದ್ಯಕ್ಕೆ ನಾನು ಬೆಂಗಳೂರಲ್ಲಿ ಇಲ್ಲ, ಶೂಟಿಂಗ್ ಅಲ್ಲಿ ಬ್ಯುಸಿ ಆಗಿದ್ದೇನೆ. ಸದ್ಯಕ್ಕೆ ಕೇಳಿ ಬರುತ್ತಿರುವ ಕೆಲವು ವ್ಯಕ್ತಿಗಳ ಬಗ್ಗೆ ಒಂದು ಕಿವಿ ಮಾತು, ನನ್ನ ಅನ್ನದಾತರು ಸೆಲೆಬ್ರಿಟಿಗಳನ್ನು ಕೆಣಕಲು ಪ್ರಚೋದಿಸಲು ಬರ್ಬೇಡ್ರಿ ಅಂತ ಹೇಳಿ ಈ ಒಂದು ಪೋಸ್ಟ್ ಹಾಕಿದ ನಂತರನೇ ದರ್ಶನ್ ಅವರ ವಿರುದ್ಧ ಯಾರ್ಯಾರು ಪೋಸ್ಟ್ ಗಳನ್ನ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ದರ್ಶನ್ ಅವರ ಅಭಿಮಾನಿಗಳು ಕೂಡ ಕೆಂಡ ಕಾರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದಾದ ಮೇಲೆ ದರ್ಶನ್ ಅವರು ಎಲ್ಲೂ ಕೂಡ ಒಂದು ಕೂಡ ಒಂದು ಪೋಸ್ಟ್ ಗಳನ್ನು ಕೂಡ ಹಾಕ್ಲಿಲ್ಲ. ಯಾಕಂದ್ರೆ ತನ್ನ ಅಭಿಮಾನಿಗಳಿಗೆ ಹೇಳ್ಕೋತಾ ಹೋದ್ರೆ ಪರರ ನಟ ಪರ ನಟರ ಅಭಿಮಾನಿಗಳು ಕೂಡ ಅವ್ರಿಗೂ ಹೇಳ್ಕೋಬೇಕು, ದರ್ಶನ್ ಅವರ ವಿರುದ್ಧ ಆಗ್ಲಿ ಬೇರೆ ನಟರ ವಿರುದ್ಧ ಆಗ್ಲಿ ಪೋಸ್ಟ್ ಗಳನ್ನು ಮಾಡ್ಬೇಡ್ರಿ ಅಂತ. ಅವ್ರೇನು ಹೇಳಕ್ ಹೋಗದೆ ಇದ್ದಾಗ ದರ್ಶನ್ ಅವರ ಅಭಿಮಾನಿಗಳು ಸುಮ್ನಿರೋರೇ ಅಲ್ವೇ ಅಲ್ಲ. ದರ್ಶನ್ ಅವ್ರು ಎಷ್ಟೇ ಹೇಳಿದ್ರು ಅದನ್ನ ಸೀರಿಯಸ್ ತಗೊಂಡು ಸುಮ್ನಿದ್ರು. ಬಟ್ ಬೇರೆ ನಟರ ಅಭಿಮಾನಿಗಳು ದರ್ಶನ್ ಟ್ರೋಲ್ ಮಾಡಿದ ನಂತರ ಈಗ ದರ್ಶನ್ ಅಭಿಮಾನಿಗಳು ಎಂತ ಮಟ್ಟಕ್ಕೆ ಟ್ರೋಲ್ ಮಾಡಿದಾರೆ ಅಂದ್ರೆ ಅದು ದೊಡ್ಡದಾಗಿ ಈಗ ಎಷ್ಟು ನ್ಯೂಸ್ ದೊಡ್ಡದಾಗಿದೆ ಅಂತ ಹೇಳಿ ನೋಡ್ಬೋದು. ಕರ್ನಾಟಕದಲ್ಲಿ ನಂಬರ್ ಒನ್ ನ್ಯೂಸ್ ಕೂಡ ಆಗಿದೆ, ಆ ಮಟ್ಟಕ್ಕೆ ಹೋಗಿದೆ. ಬಟ್ ದರ್ಶನ್ ಅವರು ಹೇಳುವಷ್ಟು ಹೇಳಿದ್ದಾರೆ, ಕಾಯುವಷ್ಟು ಕೂಡ ಕಾದಿದ್ದಾರೆ. ಬಟ್ ಅದನ್ನೆಲ್ಲ ಅಭಿಮಾನಿಗಳು ಮಾಡ್ಕೊಂಡು ಹೋಗ್ತಿದ್ದಾರೆ. ಅದನ್ನ ಈಗ ಕಾನೂನು ನೋಡ್ಕೊಳ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ.